ವಿಜಯಪುರದ ಅಲ್ ಅಮೀನ್ ಮೆಡಿಕಲ್ ಕಾಲೇಜ್ನಲ್ಲಿ ಓದಿದಂಥ ಒಬ್ಬ ವಿದ್ಯಾರ್ಥಿನಿ ಇವತ್ತು ಡಾಕ್ಟರ್ ತಶವುದ್ದೀನ್ ಅಂತನ್ನುವಂಥ ಒಬ್ಬ ವಿದ್ಯಾರ್ಥಿನಿ ಇವತ್ತು ಇಲ್ಲಿಂದ ಮುಗಿಸ್ಕೊಂಡು ಹೋಗಿದ್ದಾಳೆ ಈಗ. ಆದರೆ ಒಂದು ಅವಳ ಜಿಹಾದಿ ಮಾನಸಿಕತೆ ಇವತ್ತು ಹೊರಗೆ ಬಿದ್ದಿದೆ. ಆ ಡಾಕ್ಟರ್ ತಶವುದ್ದೀನ್ ಅನ್ನುವಂಥ ಇಲ್ಲಿ ವಿಜಯಪುರದಲ್ಲಿ ಅಲ್ ಅಮೀನ್ ಮೆಡಿಕಲ್ ಕಾಲೇಜ್ನಲ್ಲಿ ಕಲಿತಂಥ ಆ ವಿದ್ಯಾರ್ಥಿನಿ ಅವಳು ಈಗ ಡಾಕ್ಟರ್ ಆಗಿದ್ದಾಳೆ. ಅವಳು ಭಾರತದ ವಿರುದ್ಧ ಪಾಕಿಸ್ತಾನಿಯರು ಹಾಕಿದಂಥ ಟ್ವಿಟರ್ನಲ್ಲಿರ್ತಕ್ಕಂಥ, ಸಾಮಾಜಿಕ ಜಾಲತಾಣದಲ್ಲಿರ್ತಕ್ಕಂಥ ಪೋಸ್ಟ್ಗಳನ್ನು ತನ್ನ ವಾಟ್ಸಪ್ ಸ್ಟೇಟಸ್ನಲ್ಲಿ ಇಟ್ಟು ಪಾಕಿಸ್ತಾನಿಯರಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾಳೆ. ಭಾರತದ ಗಡಿಯಲ್ಲಿ 200 ಕಿಲೋಮೀಟರ್ ಅಂತರದಲ್ಲಿ ಸೈನ್ಯ ಅಲರ್ಟ್ ಆಗಿದೆ, ನೀವ್ಯಾರು ಹತ್ತಿರ ಬರಬೇಡಿ, ಒಳಮಾರ್ಗದಿಂದ ನುಸುಳುಕೊಂಡು ಬರಬೇಕು, ತಿರುಗಾಡಿ, ಆ ಥರದ ಮಾಹಿತಿಗಳನ್ನು, ಭಾರತದ ಮಾಹಿತಿಗಳನ್ನು ವೈರಿ ರಾಷ್ಟ್ರಕ್ಕೆ ನೀಡ್ತಾ ಇದ್ದಾಳೆ. ಇದೊಂದು ಅತ್ಯಂತ ಅಕ್ಷಮ್ಯ ಅಪರಾಧ, ದೇಶದ್ರೋಹದ ಕೃತ್ಯ. ಇದನ್ನ ಭಾರತದ ಒಳಗಡೆನೆ ಇದ್ಕೊಂಡು ಈ ರೀತಿ ಮಾಡ್ತಕ್ಕಂಥ ಈ ಕುಕೃತ್ಯವನ್ನು ಮಾಡ್ತಿರುವಂಥ ಆ ಡಾಕ್ಟರ್ ತಶವುದ್ದೀನ್ ಅನ್ನುವಂಥ ಹೆಣ್ಮಗಳನ್ನ ಕೂಡಲೇ ದೇಶದ್ರೋಹದ ಪ್ರಕರಣವನ್ನು ದಾಖಲಿಸಿ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಆಗ್ರಹವನ್ನು ಮಾಡ್ತೀನಿ.
ಒಂದು ಕಡೆ ಈಗ ಬಿಜಾಪುರದಾಗ ಕಲ್ತಾಳ ಅಂತ ಹೇಳ್ತೀರಿ. ಬಿಜಾಪುರದ ಅಲ್ಲಮಿಂದ ಈ ಥರ ಹಿಂಗೆ ಇನ್ನೊಂದಿಷ್ಟು ಜನ ವಿದ್ಯಾರ್ಥಿಗಳು ಇರ್ಬೋದು ಅಂತ
ವಿಜಯಪುರದ ಅಲ್ ಅಮೀನ್ ಮೆಡಿಕಲ್ ಕಾಲೇಜ್ನಲ್ಲಿ ಬರ್ತಕ್ಕಂಥ ಕಾಶ್ಮೀರಿ ಏನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದಾರೆ, ಅವರ ಈ ಕೇವಲ ಡಾಕ್ಟರ್ ತಶವುದ್ದೀನ್ ಇದೊಂದು ಉದಾಹರಣೆ ಮಾತ್ರ, ಇದು ಹೊರಗಡೆ ಬಂದಿದೆ. ಇನ್ನೂ ಸಾಕಷ್ಟು ಜನ ಅದೇ ಥರದ ಮಾನಸಿಕತೆ, ಜಿಹಾದಿ ಮಾನಸಿಕತೆ ಏನಿದೆ ಆ ಥರದ ವಿದ್ಯಾರ್ಥಿಗಳು ವಿಜಯಪುರದ ಅಲ್ ಅಮೀನ್ ಮೆಡಿಕಲ್ ಕಾಲೇಜ್ನಲ್ಲಿ ಇನ್ನೂ ಇದ್ದಾರೆ.
ಪೊಲೀಸರು ಎನ್ಕ್ವೈರಿ ಮಾಡ್ತಾರೆ.
ಅದನ್ನ ಪೊಲೀಸ್ ಇಲಾಖೆ ಅಲ್ಲಿ ಅಲ್ ಅಮೀನ್ ಮೆಡಿಕಲ್ ಕಾಲೇಜ್ನಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳ ಮೇಲೆ ಹದ್ದಿನ ಕಣ್ಣಿಟ್ಟು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಈ ಥರ ದೇಶದ್ರೋಹದ ಕೃತ್ಯವನ್ನು ಮಾಡುವಂಥ, ದೇಶದ್ರೋಹದ ದೇಶದ ಮಾಹಿತಿಯನ್ನು ವೈರಿ ರಾಷ್ಟ್ರಕ್ಕೆ ನೀಡುವಂಥ ಇವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತೀನಿ. ವಿಜಯಪುರದ ಅಲ್ ಅಮೀನ್ ಮೆಡಿಕಲ್ ಕಾಲೇಜ್ನಲ್ಲಿ ಇನ್ನೂ ಹಲವಾರು ಜನ ಇದ್ದಾರೆ. ಈ ಥರ ಮಾಹಿತಿ ಕೊಡುವಂಥವ್ರು, ಭಾರತದ ಮಾಹಿತಿಯನ್ನು ಕೊಡುವಂಥವ್ರು ಅಥವಾ ದೇಶದ ಮಾಹಿತಿಯನ್ನು ವಿಚಾರ ಅವರಿಗೆ ತಿಳಿಸ್ಕೊಡುವಂಥವ್ರು ಮತ್ತು ದೇಶದ ವಿರುದ್ಧ ಇದನ್ನು ಪೋಸ್ಟ್ಗಳನ್ನು ಹಾಕುವಂಥವ್ರು ಇನ್ನೂ ಅಲ್ಲಿದ್ದಾರೆ. ಜಿಹಾದಿ ಮಾನಸಿಕತೆ ಉಳ್ಳಂಥವ್ರು ಸ್ವಲ್ಪ ಎಚ್ಚರಿಕೆಯಿಂದ ಅದನ್ನು ಹದ್ದಿನ ಕಣ್ಣಿಟ್ಟು ನೋಡ್ಕೋಬೇಕು ಸರ್ಕಾರ ಅಂತ ಹೇಳ್ತೀನಿ ನಾನು.
ಈಗ ಈ ಹುಡುಗಿ ಮುಗಿಸ್ಕೊಂಡು ಹೋಗಿದ್ರ ಅಂದ್ರೆ ಮೂಲ ಎಲ್ಲಿ ಇರ್ತದೆ?
ಮೂಲ ಕಾಶ್ಮೀರದವಳು ಅಂತ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಈ ಡಾಕ್ಟರ್ ತಶವುದ್ದೀನ್ ಅನ್ನುವಂಥವಳು ಕೂಡ ಮೂಲ ಕಾಶ್ಮೀರಿಗಳು ಅಂತಂದು ಕೇಳಿದ್ದೀನಿ. ಈಗ ಇಲ್ಲಿ ಇಂಟರ್ನ್ಶಿಪ್ ಮುಗಿಸ್ಕೊಂಡು ಈಗ ಉತ್ತರ ಭಾರತದಲ್ಲಿ ಎಲ್ಲೋ ನೆಲೆಸಿದ್ದಾಳೆ ಅನ್ನುವಂಥ ಮಾಹಿತಿ ಇದೆ. ಅಲ್ಲಿ ನೆಲೆಸ್ಕೊಂಡು ಇದೇ ಭಾರತದಲ್ಲಿ ತಿಂದು ಇದೇ ಭಾರತದ ಸರ್ಕಾರದ ಸೌಲಭ್ಯವನ್ನು ಪಡೆದು ಕಲಿತು ಇವತ್ತು ಭಾರತ ದೇಶದ ಸೈನ್ಯದ ಪರವಾಗಿ ಇಡೀ ದೇಶ ಆ ಪೆಹಲ್ಗಾಮ್ ದಾಳಿಯಾದ ನಂತರ ಆ ಪ್ರತೀಕಾರ ನೀಡಬೇಕು, ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ನೀಡಬೇಕು ಅಂತ ಇಡೀ ದೇಶ ಪ್ರತೀಕಾರದ ಕಿಚ್ಚಿನಲ್ಲಿ ಬೇಯ್ತಾ ಇದ್ರೆ, ಇವಳು ಮಾತ್ರ ಪಾಕಿಸ್ತಾನದ ಪರವಾಗಿ ಯಾರ್ಯಾರು ಪಾಕಿಸ್ತಾನದ ಪರವಾಗಿ ಟ್ವೀಟ್ ಮಾಡಿದ್ದಾರೆ ಅದನ್ನೆಲ್ಲ ತಂದು ತನ್ನ ವಾಟ್ಸಪ್ ಸ್ಟೇಟಸ್ನಲ್ಲಿ ಇಡೋದು, ಅದು ಅಲ್ಲದೆ ದೇಶದ ವಿರುದ್ಧ ಮಾತನಾಡೋದು, ದೇಶದ ಸ್ಟೇಟಸ್ನಲ್ಲಿ ಇಡೋದು, ಈ ಥರದ ಮಾಹಿತಿಯನ್ನು ಅವರಿಗೆ ಶೇರ್ ಮಾಡೋದು, ಇದು ಭಾಳ ಅತ್ಯಂತ ಅಕ್ಷಮ್ಯ ಅಪರಾಧ, ದೇಶದ್ರೋಹದ ಪ್ರಕರಣ. ಇದನ್ನು ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಬೇಕು. ಅವಳನ್ನು ತಕ್ಷಣ ಬಂಧಿಸಿ ಪಾಕಿಸ್ತಾನಕ್ಕೆ ಗಡೀಪಾರು ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ.